ಹೇ ಕಾವ್ಯ, ಹೊರಗೆ ಬಾ. ನೀನು ಕೊಟ್ಟಿರೋ ಈ ಮಣ್ಣಿನ ಆಸ್ತಿ ನಿನಗಿರ್ಲಿ. ನೋಡು, ನಾನು ಶೂನ್ಯದಿಂದ ಸಾಮ್ರಾಜ್ಯ ಕಟ್ಟಿದ್ದೀನಿ. ನೀನೀ ಹಳ್ಳಿಯಲ್ಲೇ ಕೊಳಿಬೇಕು, ನಾನು ಸಿಟಿಯಲ್ಲಿ ಮಿಂಚ್ತೀನಿ.
ವಿಕ್ರಮ್, ಈ ಸುಳ್ಳು ವೈಭವ ಎಷ್ಟು ದಿನ ಇರತ್ತೆ? ನೀನು ಯಾರ ಜೊತೆ ಕೈ ಜೋಡಿಸಿದ್ದೀಯೋ ಅವರು ಯಾರು ಅಂತ ನಿನಗೆ ಗೊತ್ತಿಲ್ಲ. ಈಗ್ಲಾದ್ರೂ ದಾರಿ ತಪ್ಪಬೇಡ.
ಅಹಂಕಾರದ ಮಾತುಗಳನ್ನಾಡಿ ಅಪ್ಪನ ಪ್ರೀತಿ ಮತ್ತು ಹೆಂಡತಿಯ ಸಂಸ್ಕಾರವನ್ನು ಕಾಲಿನಿಂದ ತುಳಿದು ವಿಕ್ರಮ್ ಮನೆಯಿಂದ ಹೊರಬಂದಿದ್ದೇನೋ ನಿಜ. ಆದರೆ ಬರಿಕೈಯಲ್ಲಿ ಸಾಮ್ರಾಜ್ಯ ಕಟ್ಟೋದು ಅಂದುಕೊಂಡಷ್ಟು ಸುಲಭವಲ್ಲ ಎಂಬ ಸತ್ಯದ ದರ್ಶನ ಅವನಿಗೆ ಮೊದಲ ದಿನವೇ ಆಯಿತು.
ಛೇ, ಈ ಹಳ್ಳಿಯ ಧೂಳು, ಈ ಬಿಸಿಲು, ನನ್ನ ಕೈಯಲ್ಲಿದು ಸಾಧ್ಯವೇ ಇಲ್ಲ. ಆ ಕಾವ್ಯ ಎದುರು ನಾನು ಗೆದ್ದು ತೋರಿಸ್ಲೇಬೇಕು. ಆದರೆ ಜೇಬಿನಲ್ಲಿ ಹಣವಿಲ್ಲದೆ ಏನ್ ಮಾಡೋದು? ನನ್ನ ಸ್ನೇಹಿತರಿಗೆ ಫೋನ್ ಮಾಡಿದ್ರೆ ಯಾರೂ ರಿಸೀವ್ ಮಾಡ್ತಿಲ್ಲ.
ಅಷ್ಟರಲ್ಲಿ ಹಳ್ಳಿಯ ರಸ್ತೆಯಲ್ಲಿ ವಿಕ್ರಮ್ ತನ್ನ ಹಳೆಯ ಗೆಳೆಯರನ್ನು ಭೇಟಿಯಾಗುತ್ತಾನೆ.
ಏಯ್ ಸೋಮು, ನಿಲ್ಲು. ನನಗೆ ಸ್ವಲ್ಪ ಹಣ ಬೇಕಿತ್ತು. ಸಿಟಿಗೆ ಹೋದ ತಕ್ಷಣ ವಾಪಸ್ ಕೊಡ್ತೀನಿ.
ಕ್ಷಮಿಸು ವಿಕ್ರಮ್, ನಿನ್ನ ಅಪ್ಪ ಈ ಊರಿಗೆ ಅನ್ನದಾತ ಇದ್ದಂತೆ. ಅವರನ್ನೇ ಎದುರು ಹಾಕ್ಕೊಂಡು ಬಂದಿರೋ ನಿನಗೆ ನಾವು ಸಹಾಯ ಮಾಡಿದ್ರೆ ಊರಿನವರು ನಮ್ಮನ್ನ ಬಿಡ್ತಾರಾ? ಮೊದಲು ಹೋಗಿ ನಿನ್ನ ಹೆಂಡತಿ ಕಾವ್ಯಮ್ಮನ ಹತ್ರ ಕ್ಷಮೆ ಕೇಳು.
ಇಲ್ಲ, ಅವಳ ಕಾಲು ಹಿಡಿಯೋ ಬದಲು ನಾನು ಪ್ರಾಣ ಬಿಡ್ತೀನಿ. ಅವಳಿಗಿಂತ ದೊಡ್ಡವನಾಗಿ ತೋರಿಸ್ತೀನಿ ನೋಡು.
ಸವಾಲು ಹಾಕಿ ಹೊರಬಂದ ವಿಕ್ರಮನಿಗೆ ಇರಲು ಸರಿಯಾದ ಜಾಗವಿರಲಿಲ್ಲ. ತನ್ನ ಅಹಂಕಾರದ ತೂಕಕ್ಕೆ ತಾನೇ ಕುಸಿದು ಹೋಗುತ್ತಿದ್ದ ಆತನಿಗೆ ಸಿಕ್ಕಿದ್ದು ಈ ಪಾಳು ಬಿದ್ದ ಹಳೇ ಶಾಲೆ. ಆದರೆ ಇದೇ ಶಾಲೆಯ ಆವರಣ ಅವನ ಬದುಕಿನ ದಾರಿಯನ್ನೇ ಬದಲಿಸುವ ಒಂದು ವಿಷಗಾಳಿಗೆ ಸಾಕ್ಷಿಯಾಗಲಿದೆ.
ಇಡೀ ಊರು ಕಾವ್ಯಳ ಪರವಾಗಿದೆ. ಯಾರನ್ನು ಕೇಳಿದ್ರೂ ಆಸ್ತಿ ಅವಳ ಹೆಸರಲ್ಲಿದೆ ಅಂತಾರೆ. ನನ್ನತ್ರ ಈಗ ₹1 ಕೂಡ ಇಲ್ಲ. ಈ ಹಳೆ ಶಾಲೆಯಲ್ಲಿ ರಾತ್ರಿ ಕಳೆಯುವ ಸ್ಥಿತಿ ಬಂತಲ್ಲ.
ಅಷ್ಟರಲ್ಲಿ ಶಾಲೆಯ ಗೇಟ್ ಬಳಿ ಒಂದು ಐಷಾರಾಮಿ ಕಾರು ಬಂದು ನಿಲ್ಲುತ್ತದೆ. ಅದ್ರಿಂದ ಮಾಡರ್ನ್ ಉಡಿಗೆ ತೊಟ್ಟ ರೀಟಾ ಕೆಳಗಿಳಿಯುತ್ತಾಳೆ. ಅವಳು ಫೋನಿನಲ್ಲಿ ಕಾವ್ಯ ಹಳ್ಳಿಯ ಜಮೀನಿನ ಬಗ್ಗೆ ಮಾತನಾಡುತ್ತಿರುತ್ತಾಳೆ.
ಹೌದು ರುದ್ರಪ್ಪ ಅವರೇ, ಈ ಹಳ್ಳಿಯ 500 ಎಕರೆ ಜಮೀನು ನಮಗ್ ಸಿಕ್ರೆ ನಮ್ಮ ಫ್ಯಾಕ್ಟ್ರಿ ಕೆಲ್ಸ ಶುರುವಾಗುತ್ತೆ. ಆದ್ರೆ ಅಲ್ಲಿ ಯಾರೋ ಕಾವ್ಯ ಅನ್ನೋ ಹೆಣ್ಮಗಳು ಅಡ್ಡ ಬರ್ತಿದ್ದಾಳಂತೆ. ನನಗಂತೂ ಇಲ್ಲಿಯ ಧೂಳು ಕಂಡ್ರೆ ಆಗಲ್ಲ.
ವಿಕ್ರಮ್ ಇದನ್ನು ಕೇಳಿಸಿಕೊಂಡು ತಕ್ಷಣ ಎದ್ದು ನಿಲ್ಲುತ್ತಾನೆ. ರೀಟಾ ಫೋನ್ ಇಟ್ಟು ವಿಕ್ರಮನನ್ನು ನೋಡಿ ಆಶ್ಚರ್ಯಪಡುತ್ತಾಳೆ.
ಓ, ಯಾರು ನೀವು? ಈ ಪಾಳು ಬಿದ್ದ ಶಾಲೆಯಲ್ಲಿ ಏನ್ ಮಾಡ್ತಿದ್ದೀರಾ? ನೋಡಿದ್ರೆ ಸಿಟಿ ಹುಡುಗಂತರ ಕಾಣ್ತೀರಾ?
ನಾನು ಈ ಊರಿನ ಮಾಜಿ ಮಾಲೀಕನ ಮಗ ವಿಕ್ರಮ್. ನೀವು ಯಾರ್ ಬಗ್ಗೆ ಮಾತಾಡ್ತಿದ್ದೀರೋ ಆ ಕಾವ್ಯ ನನ್ನ ಹೆಂಡತಿ. ಅಂದರೆ ಸದ್ಯಕ್ಕೆ ನಾನು ಅವಳಿಂದ ದೂರ ಇದ್ದೀನಿ.
<laughs> ವಿಕ್ರಮ್? ಓ, ನಾನು ನಿಮ್ ಬಗ್ಗೆ ಕೇಳಿದ್ದೀನಿ. ರೀಟಾ ಅಂತ ನನ್ನ ಹೆಸರು. ನಾನು ದೊಡ್ಡ ಬಿಸ್ನೆಸ್ ಪ್ರಾಜೆಕ್ಟ್ ಮೇಲೆ ಇಲ್ಲಿಗೆ ಬಂದಿದ್ದೀನಿ. ಕಾವ್ಯ ನಿಮ್ಗೆ ಮೋಸ ಮಾಡಿ ಆಸ್ತಿ ಕಿತ್ಕೊಂಡಿದ್ದಾಳೆ ಅಂತ ನನಗೆ ಗೊತ್ತು. ನಿನಗೆ ಅವಳ ಮೇಲೆ ಸೇಡ್ ತೀರ್ಸ್ಕೋಬೇಕು ಅಲ್ವಾ?
ಖಂಡಿತ! ಅವಳು ನನ್ನನ್ನು ಭಿಕ್ಷುಕನ ತರ ಈ ಶಾಲೆಯಲ್ಲಿ ಮಲಗುವಂತೆ ಮಾಡಿದ್ದಾಳೆ. ಅವಳ ಗರ್ವ ಅಡಗಿಸ್ಬೇಕು.
ಹಾಗಾದ್ರೆ ಇಲ್ಲೇಕೆ ಕುಳಿತಿದ್ಯಾ? ಬಾ ನನ್ ಜೊತೆ. ನನ್ ಬಾಸ್ ರುದ್ರಪ್ಪ ಹತ್ರ ಹೋದ್ರೆ ನಿನಗ್ ಬೇಕಾದ ಹಣ, ಕಾರು ಎಲ್ಲವನ್ನೂ ಕೊಡ್ತೀವಿ.
ಸರಿ ರೀಟಾ, ಅವಳನ್ನು ಸೋಲಿಸಲು ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ಈ ಹಳ್ಳಿ ಜನರ ಮುಂದೆ ನಾನು ಮತ್ತೆ ದೊಡ್ಡವನಾಗಿ ಮೆರಿಬೇಕು.
ವಿಕ್ರಮ್ ತನ್ನ ಸೋಲನ್ನೊಪ್ಪಿಕೊಳ್ಳುವ ಬದಲು ಶತ್ರುಗಳ ಜೊತೆ ಕೈಜೋಡಿಸಿದ. ತಾನು ಕಲಿಯಬೇಕಿದ್ದ ಸಂಸ್ಕಾರದ ಶಾಲೆಯಲ್ಲಿಯೇ ವಿಕ್ರಮ್ ತನ್ನ ಪತನದ ಮೊದಲ ಪಾಠವನ್ನು ರೀಟಾಳಿಂದ ಕಲಿಯಲು ಶುರುಮಾಡಿದ. ಹಣದ ಆಸೆ ಮತ್ತು ಕಾವ್ಯಳ ಮೇಲಿನ ದ್ವೇಷ ವಿಕ್ರಮನ ಕಣ್ಣುಗಳನ್ನು ಕುರುಡು ಮಾಡಿತ್ತು. ರೀಟಾ ಮತ್ತು ರುದ್ರಪ್ಪ ಹಾಕಿದ ಬಲೆಯಲ್ಲಿ ವಿಕ್ರಮ್ ಸ್ವತಃ ಬಂದು ಬಿದ್ದಿದ್ದ.
ಬಾ ವಿಕ್ರಮ್, ಬಾ. ನಿನ್ನಂತ ಸ್ಮಾರ್ಟ್ ಹುಡುಗ ಈ ಹಳ್ಳಿಯ ಧೂಳಿನಲ್ಲಿರಬಾರ್ದು. ಕಾವ್ಯ ನಿನಗೆ ಮೋಸ ಮಾಡಿದ್ದಾಳೆ, ಆದ್ರೆ ನಾನು ನಿನಗೆ ನ್ಯಾಯ ಕೊಡಿಸ್ತೀನಿ. ಈ ಕಾರ್ ಕೀ ತಗೋ, ಇದು ಇವತ್ತಿನಿಂದ ನಿನ್ನದು.
ಧನ್ಯವಾದಗಳು ಸರ್. ಆ ಕಾವ್ಯ ನನ್ನನ್ನ ಭಿಕ್ಷುಕ ಅಂದ್ಕೊಂಡಿದ್ದಾಳೆ. ಅವಳು ಕಾಪಾಡ್ತಿರೋ ಆ 500 ಎಕರೆ ಜಮೀನನ್ನ ನಿಮ್ಮ ಹೆಸರಿಗೆ ಮಾಡಿಕೊಡೋ ಜವಾಬ್ದಾರಿ ನಂದು. ಆ ಹಳ್ಳಿಯವರ ಸೊಕ್ಕು ಅಡಗಿಸಲೇಬೇಕು.
ನೋಡು ವಿಕ್ರಮ್, ಮೊದಲ್ ನೀನ್ ಹಳ್ಳಿಗ್ ಹೋಗಿ ಅಲ್ಲಿರೋ ಜನರಿಗೆ ನಿನಗೆ ದೊಡ್ಡ ಬಿಸ್ನೆಸ್ ಸಿಕ್ಕಿದೆ ಅಂತ ತೋರಿಸ್ಕೊಳ್ಬೇಕು. ಆಗ್ಲೇ ಜನ ನಿನ್ ಮಾತ್ ಕೇಳ್ತಾರೆ.
ಒಂದು ವಾರದೊಳಗೆ ವಿಕ್ರಮ್ ಸಂಪೂರ್ಣ ಬದಲಾಗಿದ್ದ. ಕೈಯಲ್ಲಿ ರುದ್ರಪ್ಪ ಕೊಟ್ಟ ಹಣ, ಮೈಮೇಲೆ ಐಷಾರಾಮಿ ಬಟ್ಟೆ. ತನ್ನ ಅಪ್ಪನ ಮನೆಯೆದುರೇ ಕಾರು ನಿಲ್ಲಿಸಿ ಕಾವ್ಯಳನ್ನು ಕೆಣಕಲು ಸಿದ್ಧನಾದ.
ಹೇ ಕಾವ್ಯ, ಹೊರಗೆ ಬಾ. ನೀನು ಕೊಟ್ಟಿರೋ ಈ ಮಣ್ಣಿನ ಆಸ್ತಿ ನಿನಗಿರ್ಲಿ. ನೋಡು, ನಾನು ಶೂನ್ಯದಿಂದ ಸಾಮ್ರಾಜ್ಯ ಕಟ್ಟಿದ್ದೀನಿ. ನೀನೀ ಹಳ್ಳಿಯಲ್ಲೇ ಕೊಳಿಬೇಕು, ನಾನು ಸಿಟಿಯಲ್ಲಿ ಮಿಂಚ್ತೀನಿ.
ಕಾವ್ಯ ಮತ್ತು ಶ್ಯಾಮ ಹೊರಗೆ ಬರುತ್ತಾರೆ.
ವಿಕ್ರಮ್, ಈ ಸುಳ್ಳು ವೈಭವ ಎಷ್ಟು ದಿನ ಇರತ್ತೆ? ನೀನು ಯಾರ ಜೊತೆ ಕೈ ಜೋಡಿಸಿದ್ದೀಯೋ ಅವರು ಯಾರು ಅಂತ ನಿನಗೆ ಗೊತ್ತಿಲ್ಲ. ಈಗ್ಲಾದ್ರೂ ದಾರಿ ತಪ್ಪಬೇಡ.
ನನ್ನ ದಾರಿ ಬಗ್ಗೆ ಮಾತಾಡ್ಬೇಡ. ನೀನು ಓದಿದ್ದು ಎಮ್ಮೆ ಆಗಿರ್ಬೋದು, ಆದ್ರೆ ನನ್ ಜೊತೆ ಇರೋ ರೀಟಾ ಇಂಟರ್ನ್ಯಾಷನಲ್ ಬಿಸ್ನೆಸ್ ವುಮನ್. ಇನ್ನು ಕೆಲವೇ ದಿನಗಳಲ್ಲಿ ಈ ಇಡೀ ಹಳ್ಳಿ ನನ್ನ ಹೆಸರಿಗಾಗುತ್ತೆ. ಅವತ್ತು ನೀನು ನನ್ನ ಕಾಲ್ ಹಿಡಿಬೇಕು.
ಮಗನೇ, ಹಣ ಮನುಷ್ಯನನ್ನ ಹುಚ್ಚು ಮಾಡಬಾರದು. ನೀನು ಮಾಡ್ತಿರೋದು ದೊಡ್ಡ ತಪ್ಪು.
ತಪ್ಪು ಸರಿ ಹೇಳೋಕೆ ಬರ್ಬೇಡಿಯಪ್ಪ. ನನ್ನತ್ರ ಈಗ ಹಣವಿದೆ, ಅಧಿಕಾರವಿದೆ. ನಿಮ್ಮ ಕಾವ್ಯಳಿಗೆ ಹೇಳಿ ಡಿವೋರ್ಸ್ ಪೇಪರ್ ರೆಡಿ ಇಟ್ಕೊಳ್ಳಿ.
ವಿಕ್ರಮ್ ಮೆರೆಯುತ್ತಿದ್ದಾಗ ಕಾವ್ಯ ಸುಮ್ಮನೆ ಕುಳಿತಿರಲಿಲ್ಲ. ಅವಳು ರೀಟಾ ಮತ್ತು ರುದ್ರಪ್ಪನ ಹಿನ್ನೆಲೆಯನ್ನು ಕೆದಕಲು ಶುರು ಮಾಡಿದ್ದಳು. ವಿಕ್ರಮ್ ಯಾವ ರುದ್ರಪ್ಪನನ್ನು ದೇವರು ಎಂದು ನಂಬಿದ್ದನೋ ಅದೇ ರುದ್ರಪ್ಪ ವಿಕ್ರಮನನ್ನೇ ಬಲಿಪಶು ಮಾಡಲು ಸಂಚು ರೂಪಿಸಿದ್ದ.
ಶಾಬಾಸ್ ಮಗಳೇ, ಆ ವಿಕ್ರಮ್ಗೆ ನಮ್ಮಿಬ್ರ ಸಂಬಂಧದ ಬಗ್ಗೆ ಕಿಂಚಿತ್ತೂ ಸಂಶಯ ಬಂದಿಲ್ಲಲ್ಲ. ಅವನು ನಿನ್ನನ್ನ ತನ್ನ ಪ್ರಾಣದ ಗೆಳತಿ ಅಂದ್ಕೊಂಡಿದ್ದಾನೆ.
ಇಲ್ಲಪ್ಪ, ಹಳೆ ಗೆಳ್ತಿ ಅಂತ ಅವನ ಹತ್ರ ಹೋದಾಗ ಅವನು ಹಸಿದ ತೋಳತ್ತರ ನನ್ನನ್ನೇ ನಂಬಿಬಿಟ್ಟ. ಅವನ ಅಹಂಕಾರ ಎಷ್ಟು ದೊಡ್ಡದಿದೆ ಅಂದ್ರೆ ನನ್ನ ಮಾತಿನ ಹಿಂದೆ ಇರುವ ವಿಷ ಅವನಿಗೆ ಕಾಣಿಸ್ತಾನೇ ಇಲ್ಲ. ಅವನಿಗೆ ಸೈನ್ ಹಾಕೋ ಪ್ರತಿ ಪೇಪರ್ ನಮಗೆ ಕೋಟಿ ಕೋಟಿ ಲಾಭ ತರುತ್ತೆ ಅಂತ ಆ ದಡ್ಡನಿಗೆ ಗೊತ್ತೇ ಇಲ್ಲ.
ನನ್ ಮಗಳ ಬುದ್ಧಿವಂತಿಕೆಯೇ ಅಂಥದ್ದು. ನಮ್ಮ ಕುಟುಂಬದ ಹಳೆಯ ಶತ್ರು ಶ್ಯಾಮನ ಮನೆಯನ್ನ ಧೂಳಿಪಟ ಮಾಡೋಕೆ ಈ ವಿಕ್ರಮ್ ಕೇವಲ ಒಂದು ದಾಳವಷ್ಟೇ. ಆ ಶ್ಯಾಮ ಅಂದು ನನ್ನನ್ನ ಜೈಲಿಗೆ ಕಳಿಸಿದ್ದ. ಇಂದು ಅವನ ಮಗನ ಕೈಯಿಂದಲೇ ಅವನ ಆಸ್ತಿಯನ್ನ ಹರಾಜು ಹಾಕಿಸ್ತೀನಿ.
ಅಷ್ಟೇ ಅಲ್ಲಪ್ಪ, ಆ ಹಳ್ಳಿ ಹುಡುಗಿ ಕಾವ್ಯ, ಅವಳು ನನ್ನ ನೋಡಿ ಉರಿದೋಗ್ತಿದ್ದಾಳೆ. ವಿಕ್ರಮ್ ಅವಳಿಗೆ ಡಿವೋರ್ಸ್ ಕೊಡಕ್ ರೆಡಿಯಾಗಿದ್ದಾನೆ. ಒಮ್ಮೆ ಆ 500 ಎಕರೆ ಜಮೀನಿನ ಪವರ್ ಆಫ್ ಅಟರ್ನಿ ನಮ್ ಕೈಗ್ ಬರ್ಲಿ, ಮರುಕ್ಷಣವೇ ಆ ವಿಕ್ರಮ್ ನನ್ನ ಕತ್ತಿನ ಪಟ್ಟಿ ಹಿಡಿದು ಬೀದಿಗ್ ತಳ್ಳೋಣ.
ಕಿಟಕಿಯ ಹೊರಗೆ ವಿಕ್ರಮ್ ನಿಂತಿದ್ದಾನೆ. ಒಳಗಡೆ ರೀಟಾ ಮತ್ತು ರುದ್ರಪ್ಪ ನಗುತ್ತಾ ಅವನನ್ನು ಮುಗಿಸುವ ಸಂಚು ಹಾಕುತ್ತಿದ್ದಾರೆ. ವಿಕ್ರಮ್ನ ಕೈಗಳು ನಡುಗುತ್ತಿವೆ. ಹಣೆಯ ಮೇಲೆ ಬೆವರಿನ ಹನಿಗಳು ಮೂಡಿವೆ.
ಇದೇನಿದು? ನಾನು ಯಾರನ್ನ ದೇವತೆ ಅಂತ ನಂಬಿದ್ನೋ ಅವಳೇ ನನಗೆ ಹಳ್ಳ ತೋಡ್ತಿದ್ದಾಳ. ಆ ರುದ್ರಪ್ಪ ನನ್ನನ್ನ ಬಳಸಿ ಬಿಸಾಡೋ ಕಸದ ಬುಟ್ಟಿ ಅನ್ಕೊಂಡಿದ್ದಾನ. ಛೆ, ಎಂತಹ ಮೂರ್ಖ ನಾನು!
ಅವನು ಅಲ್ಲಿಂದ ಓಡಿ ಹೋಗಲು ಯತ್ನಿಸಿದಾಗ ಒಂದು ಹೂದಾನಿ ತಗುಲಿ ಶಬ್ದವಾಗುತ್ತದೆ. ರೀಟಾ ಮತ್ತು ರುದ್ರಪ್ಪ ಎಚ್ಚರಗೊಳ್ಳುತ್ತಾರೆ.
ಯಾರು ಅಲ್ಲಿ?
ನಾನೇ ರೀಟಾ, ನಿನ್ನ ಈ ವಿಕ್ರಮ್. ನಿನ್ನ ಪ್ರತಿಪದವೂ ಈಗ ನನ್ನ ಕಿವಿಗೆ ಬಿದ್ದಿದೆ. ನನ್ನನ್ನ ಬಳಸಿ ಬಿಸಾಡೋ ದಾಳ ಅಂದೆ ಅಲ್ಲ, ನನ್ನ ಅಪ್ಪನ ಶತ್ರು ಜೊತೆ ಸೇರಿ ನನಗೆ ವಿಷ ಹಾಕಿದ್ದೆ ಅಲ್ಲ.
ಓಹೋ, ವಿಷಯ ಗೊತ್ತಾಯ್ತಾ? ಸರಿ ವಿಕ್ರಮ್, ಈಗ ಗೊತ್ತಾದ್ರೆ ಏನ್ ಮಾಡ್ತೀಯ? ಆಲ್ರೆಡಿ ಇಂಪಾರ್ಟೆಂಟ್ ಪೇಪರ್ಸ್ ಮೇಲೆ ನಿನ್ನ ಸೈನಿದೆ. ನಾಳೆಯಿಂದ ನೀನು ಈ ಊರಿನ ಭಿಕ್ಷುಕ.
ನೋಡು ವಿಕ್ರಮ್, ನಿನ್ನ ಅಹಂಕಾರವೇ ನಮಗೆ ಬಂಡವಾಳ ಆಯ್ತು. ನಿನ್ನ ಹಳ್ಳಿಯ ಹೆಂಡತಿ ಕಾವ್ಯ ನಿನಗೆ ಬುದ್ಧಿ ಹೇಳಿದ್ಲು. ಆದ್ರೆ ನಿನಗೆ ನನ್ನ ಮಾಡರ್ನ್ ಸ್ಟೈಲ್ ಇಷ್ಟ ಆಯ್ತು ಅಲ್ವಾ? ಈಗ ಅನುಭವಿಸು.
ಹೌದು ರೀಟಾ, ನಾನು ಮೋಸ ಹೋದೆ. ಆದ್ರೆ ಒಂದು ಮಾತು ನೆನ್ಪಿಟ್ಟುಕೋ, ನನ್ನ ಹೆಂಡತಿ ಕಾವ್ಯ ಹಳ್ಳಿ ಹುಡುಗಿ ಇರಬಹುದು, ಆದ್ರೆ ಅವಳ ಸಂಸ್ಕಾರದ ಮುಂದೆ ನಿನ್ನ ಈ ಕುತಂತ್ರದ ಸಾಮ್ರಾಜ್ಯ ಬರೀ ಶೂನ್ಯ. ನೀವು ಈ ಕಾಗದದ ಚೂರುಗಳಿಂದ ನನ್ನನ್ನ ಭಿಕ್ಷುಕ ಮಾಡಬಹುದು ಅಂತ ಅಂದ್ಕೊಂಡಿದ್ದೀರಾ? ಇದು ನಿಮ್ಮ ಪತನದ ಆರಂಭ. ನನ್ನನ್ನ ದಾಳವಾಗಿ ಬಳಸಿಕೊಂಡ ಅದೇ ಕೈಗಳಿಂದ ನಿಮ್ಮನ್ನ ಜೈಲಿಗೆ ಕಳಿಸದಿದ್ದರೆ ನನ್ನ ಹೆಸರು ವಿಕ್ರಮ್ ಅಲ್ಲ. ನೆನಪಿರಲಿ ರೀಟಾ, ಹಳ್ಳಿ ಹುಡುಗಿಯ ಹಠ ಮತ್ತು ಈ ಹಳ್ಳಿಯ ಮಗನ ಸಿಟ್ಟು ಹೇಗಿರುತ್ತೆ ಅಂತ ಇನ್ನು ಕೆಲವೇ ಹೊತ್ತಿನಲ್ಲಿ ನಿನಗೆ ಅರ್ಥ ಆಗತ್ತೆ. ಅಲ್ಲಿಯವರೆಗೂ ಈ ಸುಳ್ಳಿನ ಸಂಭ್ರಮ ಆಚರಿಸಿಕೋ. ಆಮೇಲೆ ನಿನಗೆ ಸಿಗೋದು ಕತ್ತಲೆ ಮಾತ್ರ.
ವಿಕ್ರಮನ ಅಹಂಕಾರದ ಕೋಟೆ ಒಂದೇ ಕ್ಷಣದಲ್ಲಿ ಪುಡಿಪುಡಿಯಾಯಿತು. ತಾನು ಕಟ್ಟಿದ ಸುಳ್ಳಿನ ಸಾಮ್ರಾಜ್ಯ ತನ್ನನ್ನೇ ಬಲಿ ತೆಗೆದುಕೊಳ್ಳುತ್ತಿದೆ ಎಂಬ ಸತ್ಯ ಅವನಿಗೆ ಅರಿವಾಯಿತು. ದಾರಿಯಿಲ್ಲದ ವಿಕ್ರಮನಿಗೆ ಈಗ ನೆನಪಾಗುತ್ತಿರೋದು ಒಂದೇ ಹೆಸರು, ಅದು ಕಾವ್ಯ.
ಇಲ್ಲ, ನಾನ್ ಹೀಗ್ ಸೋಲ್ಬಾರ್ದು. ನನ್ನ ತಪ್ಪಿನಿಂದ ಈ ಊರಿಗೆ, ನನ್ನ ಅಪ್ಪನ ಮರ್ಯಾದೆಗೆ ಕಳಂಕ ಬರಬಾರ್ದು. ಕಾವ್ಯಳ ಹತ್ರ ಹೋಗಲೇಬೇಕು. ಅವಳ ಮಾತ್ರ ನನ್ನನ್ನ ಈ ನರಕದಿಂದ ಉಳಿಸೋಕೆ ಸಾಧ್ಯ.
ವಿಕ್ರಮ್ ಅಳುವುತ್ತಾ, ಮಳೆಯಲ್ಲಿ ನೆನೆಯುತ್ತಾ ಕಾವ್ಯಳ ಮನೆಯ ಬಾಗಿಲಿಗೆ ಬಂದು ನಿಲ್ಲುತ್ತಾನೆ. ಅವನ ಗತ್ತು, ಗರ್ವ ಎಲ್ಲವೂ ಕರಗಿ ಹೋಗಿರುತ್ತದೆ.
ಕಾವ್ಯ, ನನ್ನನ್ನ ಕ್ಷಮಿಸ್ಬಿಡು. ನೀನು ಹೇಳಿದ್ದು 100ಕ್ಕೆ 100 ಸತ್ಯ. ಆ ರೀಟಾ ಮತ್ತು ರುದ್ರಪ್ಪ ನನ್ನನ್ನು ದಾಳವಾಗಿ ಬಳಸ್ಕೊಂಡ್ರು. ನನ್ನ ಅಹಂಕಾರ ನನ್ನನ್ನು ಕುರುಡು ಮಾಡಿತ್ತು. ಈಗ ನಾನು ಬೀದಿಗೆ ಬಿದ್ದಿದ್ದೇನೆ ಕಾವ್ಯ.
ಏನಾಯ್ತು ವಿಕ್ರಮ್? ನಿಮ್ಮ ಅಹಂಕಾರದ ಅರಮನೆ ಇಷ್ಟು ಬೇಗ ಕುಸಿದ್ಹೋಯ್ತಾ?
ನನ್ನನ್ನ ಕ್ಷಮಿಸ್ಬಿಡಪ್ಪ. ಆಸ್ತಿ ಅಂತಸ್ತಿನ ಅಮಲಿನಲ್ಲಿ ನಾನು ಯಾರನ್ನೋ ನಂಬಿ ಜಮೀನಿನ ಪೇಪರ್ಸ್ಗೆ ಸೈನ್ ಹಾಕಿಕೊಟ್ಟೆ. ರೀಟಾ ಮತ್ತು ರುದ್ರಪ್ಪ ನನ್ನನ್ನ ಬೀದಿಗೆ ತಳ್ಳಿದ್ದಾರೆ. ನಾನು ನಿಮ್ಮ ಮಗನಾಗಿ ಇರೋದಿಕ್ಕೆ ನಾಲಾಯಕ್.
ಅಹಂಕಾರದ ಫಲವಿದು ವಿಕ್ರಮ್. ಅಂದು ಕಾವ್ಯ ಎಚ್ಚರಿಸಿದಾಗ ಅವಳನ್ನೇ ಅಣಕಿಸಿದೆ. ಈಗ ಏನಾಯ್ತು ನಿನ್ನ ಸಾಮ್ರಾಜ್ಯ?
ಅವರನ್ನು ಇನ್ನೂ ಚುಚ್ಚಬೇಡಿ ಮಾವಯ್ಯ. ತಪ್ಪು ಯಾರೇ ಮಾಡಿದರೂ ತಿದ್ದುಕೊಳ್ಳಲು ಒಂದು ಅವಕಾಶ ನೀಡಬೇಕು. ವಿಕ್ರಮ್ ಅವರೇ, ನೀವು ಸೈನ್ ಹಾಕಿಕೊಟ್ಟಿದ್ದು ಕೇವಲ ನಕಲಿ ಪೇಪರ್ಸ್ ಮೇಲೆ ಅಂದುಕೊಂಡಿದ್ದೀರಾ? ಇಲ್ಲ, ರುದ್ರಪ್ಪ ನಿಮ್ಮಿಂದ ಅಸಲಿ ಪತ್ರಗಳಿಗೆ ಸೈನ್ ಹಾಕಿಸಿಕೊಂಡಿದ್ದಾನೆ.
ಹಾಗಾದ್ರೆ ಎಲ್ಲವೂ ಮುಗಿದು ಹೋಯ್ತಾ ಕಾವ್ಯ?
ಇಲ್ಲ, ನೀವು ಯಾವ ರುದ್ರಪ್ಪನನ್ನ ನಂಬಿದಿರೋ ಅವನಿಗಿಂತ 10 ಹೆಜ್ಜೆ ಮುಂದೆ ನಾನು ಯೋಚಿಸಿದ್ದೆ. ನೀವು ಆಸ್ತಿಗಾಗಿ ಆಡಿದ ನಾಟಕ ನಮಗೆ ಮೊದಲೇ ಗೊತ್ತಿದ್ದರಿಂದ ನಾನು ಲಾಯರ್ ಮೂಲಕ ಆ ಆಸ್ತಿಯನ್ನು ಮೊದಲೇ ಟ್ರಸ್ಟ್ ಹೆಸರಿಗೆ ವರ್ಗಾಯಿಸಿದ್ದೆ. ನಿಮ್ಮ ಸಹಿಗೆ ಈಗ ಯಾವುದೇ ಕಾನೂನು ಬೆಲೆ ಇಲ್ಲ.
ಅಂದ್ರೆ ಆಸ್ತಿ ಸೇಫ್ ಅಲಿಯಾ?
ಖಂಡಿತ. ನೀವು ರುದ್ರಪ್ಪನಿಗೆ ಕೊಟ್ಟಿರೋ ಪೇಪರ್ಸ್ ಬರೀ ಕಸದ ಕಾಗದಗಳು. ಈಗ ನಾವು ಮಾಡಬೇಕಿರೋದು ಒಂದೇ, ಅವರನ್ನ ಜೈಲಿಗೆ ಕಳಿಸೋದು.
ಮರುದಿನ ಬೆಳಿಗ್ಗೆ ರುದ್ರಪ್ಪ ಮತ್ತು ರೀಟಾ ಜಮೀನು ವಶಪಡಿಸಿಕೊಳ್ಳಲು ಸಿದ್ಧರಾಗಿದ್ದಾರೆ. ಹಳ್ಳಿಯ ಜನರೆಲ್ಲ ಅಸಹಾಯಕರಾಗಿ ನಿಂತಿದ್ದಾರೆ. ಆಗ ಕಾವ್ಯ ಮತ್ತು ವಿಕ್ರಮ್ ಪೊಲೀಸರೊಂದಿಗೆ ಅಲ್ಲಿಗೆ ತಲುಪುತ್ತಾರೆ.
ಏನೋ ವಿಕ್ರಮ್, ರಾತ್ರಿ ಮನೆಗ್ ಹೋದವನು ಈಗ ಪೊಲೀಸರನ್ನ ಕರ್ಕೊಂಡ್ ಬಂದಿದ್ಯಾ? ಲಾಭ ಇಲ್ಲ, ನನ್ನ ಹತ್ರ ಅಸಲಿ ಪೇಪರ್ಸ್ ಇದೆ.
ಆ ಪೇಪರ್ಸ್ ಇಟ್ಕೊಂಡು ನೀವು ಬರೀ ಶೂನ್ಯವನ್ನಷ್ಟೇ ಆಳ್ಬೋದು ರುದ್ರಪ್ಪ ಅವರೇ. ನೋಡಿ, ಈ ಆರ್ಡರ್ ಕಾಪಿ. ವಿಕ್ರಮ್ ಸೈನ್ ಹಾಕುವ ಮುನ್ನವೇ ಈ ಆಸ್ತಿ ರೈತ ಕಲ್ಯಾಣ ಟ್ರಸ್ಟ್ ಪಾಲಾಗಿದೆ. ಅವರೊಬ್ರಿಗೆ ಇದರ ಮೇಲೆ ಹಕ್ಕಿಲ್ಲ ಅಂದ್ಮೇಲೆ ನಿಮ್ಮ ಆ ಪೇಪರ್ಸ್ ಕೇವಲ ರದ್ದಿ ಪೇಪರ್ ಅಷ್ಟೇ.
ಇಲ್ಲ, ಇದು ಸಾಧ್ಯವಿಲ್ಲ. ವಿಕ್ರಮ್ ತನ್ನ ಸ್ವಂತ ಇಚ್ಛೆಯಿಂದ ಸೈನ್ ಮಾಡಿದ್ದಾನೆ. ನಾನು ಅವನಿಗೆ ಹಣ ಕೊಟ್ಟಿದ್ದೇನೆ.
ಹಣ ಕೊಟ್ಟಿದ್ದೀರಾ ಅಥವಾ ಆಮಿಷ ಒಡ್ಡಿದ್ದೀರಾ ಅಂತ ಈ ಪೆನ್ನಿನಲ್ಲಿರೋ ಗುಪ್ತ ಕ್ಯಾಮೆರಾ ಹೇಳುತ್ತೆ ರುದ್ರಪ್ಪ ಅವರೇ. ನೀವು ವಿಕ್ರಮ್ಗೆ ಕುಡಿಸಿ ಅವನ ಅಹಂಕಾರವನ್ನ ಬಳಸಿಕೊಂಡು ಮೋಸ ಮಾಡಿದ್ದು ಇಂಚಿಂಚು ಇದರಲ್ಲಿ ರೆಕಾರ್ಡ್ ಆಗಿದೆ.
ರುದ್ರಪ್ಪ, ಇನ್ ಸಾಕು ನಿನ್ನ ಆಟ. ವಂಚನೆ, ಅಕ್ರಮ ಆಸ್ತಿ ಕಬಳಿಕೆ ಮತ್ತು ಫೋರ್ಜರಿ ಕೇಸ್ ಅಡಿಯಲ್ಲಿ ನಿನ್ನನ್ನು ಅರೆಸ್ಟ್ ಮಾಡ್ತಿದ್ದೀವಿ. ಅಷ್ಟೇ ಅಲ್ಲ ರೀಟಾ, ನಿನ್ನ ಬ್ಯಾಂಕ್ ಅಕೌಂಟ್ಗೆ ಬಂದಿರೋ ಹಣದ ಮೂಲ ಕೂಡ ಪತ್ತೆಯಾಗಿದೆ. ನೀವಿಬ್ರು ಸೀದಾ ಜೈಲಿಗೆ ನಡೀರಿ.
ಅಹಂಕಾರದ ಅರಮನೆ ಕುಸಿಯಲು ಒಂದು ಕ್ಷಣ ಸಾಕು. ಆದರೆ ಪ್ರೀತಿ ಮತ್ತು ಸಂಸ್ಕಾರದ ಬದುಕು ಎಂದಿಗೂ ಅಳಿಯದು.
ಕಾವ್ಯ, ನೀನು ನಿಜಕ್ಕೂ ಕಿಲಾಡಿ ಹೆಣ್ಣು ಮಾತ್ರವಲ್ಲ, ಈ ಮನೆಯ ಕಣ್ಮಣಿ. ನನ್ನ ಅಹಂಕಾರ ತೊಳೆದು ಹೋದ ದಿನವೇ ನಾನು ನಿಜವಾದ ಶ್ರೀಮಂತನಾದ. ನನ್ನನ್ನ ಕ್ಷಮಿಸು.
ವಿಕ್ರಮ್ ಅಂದುಕೊಂಡಂತೆ ಸಾಮ್ರಾಜ್ಯ ಕಟ್ಟಿದ. ಆದ್ರೆ ಅದು ಹಣದಲ್ಲ, ಸಂಸ್ಕಾರ ಮತ್ತು ಪ್ರೀತಿಯ ಸಾಮ್ರಾಜ್ಯ. ಹಠಮಾರಿ ಗಂಡನನ್ನ ಕೀಲಾಡಿ ಹೆಂಡತಿ ಮನುಷ್ಯನನ್ನಾಗಿ ಮಾಡಿದ್ದಳು.